ನಮ್ಮ ವಸುದೇವ ಕುಟುಂಬ.
ಮಿಡಲ್ ಕ್ಲಾಸ್ ಮನೆಯಲ್ಲಿ ಏನೇನು ನಡೆಯುತ್ತೆ, ಹೆಣ್ಮಕ್ಳು ಹೇಗೆ ಹೇಗೆ ಆಡ್ತಾರೆ, ಏನೇನು ಸಣ್ಣ ಸಣ್ಣ ಒಂದು ಸೂಕ್ಷ್ಮತೆಗಳನ್ನು ತೋರಿಸಿ ಮಾಡ್ತಾ ಇರೋ ಧಾರಾವಾಹಿ ಇದು.
ಆ ಮನೆಯಲ್ಲಿ ಕುಂತವರೆಲ್ಲ ಬರೀ ವಸುದೇವ ಕುಟುಂಬದ ಬಗ್ಗೆನೇ ಮಾತಾಡಬೇಕು.
ಹಾಯ್, ನನ್ನ ಹೆಸರು ಚೈತ್ರಾ ತೋಟದ್. ನಾನು ಇಲ್ಲಿ ವಸುದೇವನ ಹಿರಿಯ ಮಗಳು, ಅಂದ್ರೆ ಮೊದಲನೇ ಮಗಳು ಗೀತಾ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ.
ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬೃಂದಾ ಆರ್ ಕಶ್ಯಪ್ ಅಂತ. ವಸುದೇವನ ಮೂರನೇ ಮಗಳಾಗಿ ಮೇಘ ಆಗಿ ನಾನು ನಿರ್ವಹಿಸ್ತಿದ್ದೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆರಾಧ್ಯ. ಪ್ರೀತಿ ಅಂದ್ರೆ ನಾನೇ, ವಸುದೇವ ಅಂದ್ರೆ ನಮ್ಮಪ್ಪನ ಕೊನೆ ಮಗಳು.
ನನ್ನ ತಂಗಿ, ನಾನು ಹಿರಿಯ ಮಗಳಾಗಿರೋದ್ರಿಂದ ಇವಳು ನನ್ನ ಎರಡನೇ ತಂಗಿ. ಸೊ ಇವಳು ಸಿಕ್ಕ ಎರಡನೇ ತಂಗಿ, ಮೂರನೇ ಡಾಟರ್.
ಎರಡನೇ ಹ್ಮ್ ನಾಲ್ಕು ಜನ ಮಕ್ಕಳಲ್ಲ, ಸ್ವಲ್ಪ ಆಗತ್ತೆ.
ಹ್ಮ್ ಸೊ ನನ್ನ ಎರಡನೇ ತಂಗಿ ಇವಳಿಗಂತೂ ಆಯುರ್ವೇದ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚಿರುತ್ತೆ. ಇವಳು ನಮ್ಮಪ್ಪನ ಹೆಸರಲ್ಲಿ, ಹಾ ನಮ್ಮಪ್ಪನ ಹೆಸರಲ್ಲಿ ಒಂದು ಆಯುರ್ವೇದಿಕ್ ಕ್ಲಿನಿಕ್ನ ತೆಗಿಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಕನಸುಗಳನ್ನ ಕಟ್ಕೊಂಡಿದ್ದಾಳೆ. ಇವಳನ್ನ ನಾವು ಸುಮ್ಮನೆ ತಮಾಷೆಗೆ ತರಲೆ ಮಾಡಕ್ಕೆ ಗಿಡಮೂಲಿಕೆ ಅಂತ ಕರಿತಾ ಇರ್ತೀವಿ. ಸೊ ಇವಳು ಓದೋದ್ರಲ್ಲಿ ತುಂಬಾನೇ ಫಾಸ್ಟು, ಚುರುಕಿದ್ದಾಳೆ ಆ್ಯಂಡ್ ಅವಾಗವಾಗ ತರಲೆ ಮಾಡ್ತಾ ಇರ್ತಾಳೆ. ಪರವಾಗಿಲ್ಲ, ನಮ್ಮ ಅಪ್ಪ ಅಮ್ಮ ಅತ್ತಿದ್ದಿ ಬುದ್ಧಿ ಹೇಳ್ತಾರೆ, ಪರವಾಗಿಲ್ಲ. ವಸುದೇವನ ಎರಡನೇ ಮಗಳು ಸ್ವಾತಿ ಅಂತ. ಅವಳಂತೂ ಫುಲ್ಲು ರೆಬೆಲ್ಲು, ಫುಲ್ ಗಂಡು ಹುಡುಗಿ ತರಾನೇ ಎಲ್ಲ ಹೋಗೋದು, ಜಗಳ ಆಡೋದು, ಅದ್ ಮಾಡೋದು, ಇದ್ ಮಾಡೋದು. ಆದ್ರೆ ನಮ್ಮನ್ನೆಲ್ಲ <laughs> ನಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ನಮ್ಮೆಲ್ಲರ ಜವಾಬ್ದಾರಿ ತಗೊಳ್ಳೋದು, ಅಪ್ಪ ಅಮ್ಮನ ಎಸ್ ಅಪ್ಪನ ಜವಾಬ್ದಾರಿ ತಗೊಳ್ಳೋದು, ಇದೆಲ್ಲ.
ಮರ ಎಲ್ಲ ಹತ್ತಿರ್ತಾಳೆ ಅವಾಗ. ಅಪ್ಪನೇ ಜವಾಬ್ದಾರಿ ತಗೊಂಡು.
But we really miss you. ಅವಳ ಹೆಸರು Bhavana Patil. So we really miss you Bhavana today.
ಹೌದು,
ಬೇಗ.
Yeah but ನೀವು ಅವಳನ್ನ ನಮ್ಮನ್ನ ಎಲ್ಲರನ್ನೂ ಮಿಸ್ ಮಾಡಬಾರ್ದು ಅಂದ್ರೆ ಪ್ರತಿದಿನ ರಾತ್ರಿ ಎಂಟೂವರೆಗೆ ನಮ್ಮನ್ನ ತಪ್ಪದೆ ನೋಡಿ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ.
Very much.
ಎಲ್ಲಿ ಹೇಳಿ? ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ. ಯಾವ ಕುಟುಂಬ?
ವಸುದೇವ ಕುಟುಂಬ, ವಸುದೇವ ಕುಟುಂಬ.
ವಸುದೇವ ಕುಟುಂಬ. ಎಸ್. ಅಂಡ್ ಇವಳ ಬಗ್ಗೆ ಹೇಳಲೇ ಇಲ್ಲ. ಇವಳದಂತೂ ನಂದು ಚೋ ಚೋಟು ಅಂತ ಕರಿತೀವಿ. ಇವಳು ನಮ್ಮ ತುಂಟ ಪುಟಾಣಿ, ನಮ್ಮ ನಾ ನಮ್ಮಪ್ಪನ ನಾಲ್ಕನೇ ಮಗಳು, ಅಂದ್ರೆ ನನ್ನ ಮೂರನೇ ತಂಗಿ. ಸೊ ಸಿಕ್ಕಾಪಟ್ಟೆ ತರಲೆ, ಬಟ್ ಓದ್ರ ಓದೋದ್ರಲ್ಲಿ ತುಂಬಾ ಶಾರ್ಪು. ಹಾ, ಅಪ್ಪ ಅಮ್ಮನ್ ಫೇವ್ರೆಟ್ಟು.
ನಿಜವಾಗ್ಲೂ ಹಂಗೆ ಹಂಗೆ ಮನೇಲೆಲ್ಲ
ಅಂಡ್ ಅವಾಗ ಅವಾಗ ಅಜ್ಜಿ ಹತ್ರ ಬೈಸ್ಕೊಂತ ಇರ್ತಾಳೆ, ನಾವೆಲ್ಲರೂ ಬೈಸ್ಕೊಂತ ಇರ್ತೀವಿ.
ರಿಯಲ್ ಅಲ್ಲೂ
ಆಫ್ ಸ್ಕ್ರೀನ್ ಆನ್ ಸ್ಕ್ರೀನ್ ಎರಡೂ ಬೈಸ್ಕೊಂತ ಇರ್ತೀವಿ ನಮ್ಮ ಅಜ್ಜಿ ಹತ್ರ. So very cute family.
So ಇದು ನನ್ನ ಚೋಟು ಬಗ್ಗೆ ಹೇಳ್ಬೇಕು ಅಂದ್ರೆ, ಇದನ್ನ ನಮ್ಮ ಮುದ್ದು, ಆಕ್ಚುಲಿ ನಮ್ಮ ಇಡೀ ಸೆಟ್ಟಲ್ ಮುದ್ದಿದು. ಏನೇ ಮಾಡಿದ್ರು ನಮಗ್ ಮುದ್ದು ಅನ್ಸುತ್ತಿದು. ಏ
Thank you.
Thank you, thank you so much.
Thank you, thank you so much.
ಜೀವನದ ಮೌಲ್ಯವನ್ನ ಸಾರ್ಲಿಕ್ಕೆ ಹೊರಟಿರುವಂತಹ ನಮ್ಮ ವಸುದೇವ ಕುಟುಂಬ.
ಮಿಡಲ್ ಕ್ಲಾಸ್ ಮನೆಯಲ್ಲಿ ಏನೇನು ನಡೆಯುತ್ತೆ, ಹೆಣ್ಮಕ್ಳು ಹೇಗೆ ಹೇಗೆ ಆಡ್ತಾರೆ, ಏನೇನು ಸಣ್ಣ ಸಣ್ಣ ಒಂದು ಸೂಕ್ಷ್ಮತೆಗಳನ್ನು ತೋರಿಸಿ ಮಾಡ್ತಾ ಇರೋ ಧಾರಾವಾಹಿ ಇದು.
ಈ ಸೀರಿಯಲ್ಲು ಮನೆ ಮನೆಗೆ ಹೋಗ್ಬೇಕು, ಮನಸ್ಸಿಗೆ ಹೋಗ್ಬೇಕು. ಆ ಮನೆಯಲ್ಲಿ ಕುಂತವರೆಲ್ಲ ಬರೀ ವಸುದೇವ ಕುಟುಂಬದ ಬಗ್ಗೆನೇ ಮಾತಾಡ್ಬೇಕು.
ತುಂಬಾನೇ ಖುಷಿ ಆಗ್ತಿದೆ. ಸ್ಟಾರ್ ಸುವರ್ಣದಲ್ಲಿ ಒಂದು ಒಳ್ಳೆ ಪಾತ್ರ ನನಗೆ, ನನ್ನ ಕನಸಿನ ಪಾತ್ರ, ನಾನು ಏನು ಅನ್ಕೋತೀನಿ ಆ ಪಾತ್ರ ಸಿಕ್ಕಿದೆ ನನಗೆ.
ಎಲ್ಲರಿಗೂ ಗಂಡು ಮಕ್ಕಳು ಗಂಡು ಮಕ್ಕಳು ಬೇಕು ಅನ್ನೋ ಕಾಲದಲ್ಲಿ ಹೆಣ್ಮಕ್ಳು ಇಟ್ಕೊಂಡು ಹೆಣ್ಮಕ್ಳನ್ನೇ ಗಂಡು ಮಕ್ಕಳ ತರ ಬೆಳೆಸ್ತೀನಿ. ಅವರ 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 ಜೀವನದ ಆಸೆನೇ ನನ್ನ ಆಸೆ. ಅವ್ರಿಗೆ ಏನ್ ಬೇಕೋ ಅದನ್ನ ನಾನು ಮಾಡ್ತೀನಿ, ಅದನ್ನ ಪೂರೈಸ್ತೀನಿ. ಅಪಾರವಾದ ಪ್ರೀತಿಯನ್ನು ತೋರಿಸಿ ಮಕ್ಕಳನ್ನು ಬೆಳೆಸಿ, ಅವನ ಕೈಲಿ ಆಗದೆ ಇದ್ದಾಗ ಅವನ ಹೆಂಡತಿ ಅದನ್ನೆಲ್ಲ ತಗೊಂಡು ಗಂಡನ ಆಸೆಗಳನ್ನೆಲ್ಲ ಪೂರೈಸುವಂತ ಒಂದು ಕತೆ ಬಹಳ ಇಷ್ಟ ಆಯ್ತು.
ಸೊ ಇದರಲ್ಲಿ ಹೆಣ್ಮಕ್ಳು ಎಷ್ಟು ಧೈರ್ಯವಾಗಿ ಇರಬೇಕು, ಇರಬೇಕಾಗತ್ತೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ, ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.